ಭಯೋತ್ಪಾದಕ ಪ್ರಾಯೋಜಿತವಾದಂಥ ಯಾವುದೇ ದೇಶ ಇರಲಿ, ಯಾವುದೇ ನೆಲೆ ಇರಲಿ, ಅದನ್ನ ಸಂಪೂರ್ಣವಾಗಿ ನಾಶ ಮಾಡಬೇಕು. ವಿಶ್ವಸಂಸ್ಥೆ ಅತ್ಯಂತ ಬಲವಾಗಿ ಈ ಭಯೋತ್ಪಾದಕ ಚಟುವಟಿಕೆಯನ್ನು ಖಂಡಿಸುವುದರ ಜೊತೆ ಭಾರತಕ್ಕೆ ಬೆಂಬಲವನ್ನ ಘೋಷಿಸಿದೆ. ಇವತ್ತೊಂದು ಬ್ರಹ್ಮಾಸ್ತ್ರವನ್ನ ಬಳಸಿದೆ. ಏನು ಅಂತಂದ್ರೆ, ಏಷ್ಯಾದ ಬೇರೆ ಬೇರೆ ದೇಶಗಳಿಗೆ ಸಂಚಾರ ಮಾಡುವ ವಿಮಾನಗಳು ಭಾರತದ ವಾಯು ಪ್ರದೇಶವನ್ನ ಬಳಸ್ಕೊಳ್ತಾ ಇತ್ತು ಈವರೆಗೆ. ಈಗ ಅವರು ಚೈನಾ ಮತ್ತು ಮ್ಯಾನ್ಮಾರ್ ಮೇಲೆ ಸುತ್ತು ಬಳಸಿ ಹೋಗ್ಬೇಕು. ಇವತ್ತಿನಿಂದ ಭಾರತದ ವಾಯು ಪ್ರದೇಶ ಪಾಕ್ ವಿಮಾನಕ್ಕೆ ಬಂದಾಗಿದೆ. ಪಿಒಕೆಯಲ್ಲೇ ಭಯೋತ್ಪಾದಕರ ಅಡಗುದಾಣ, ಪಿಒಕೆಯಲ್ಲೇ ಭಯೋತ್ಪಾದಕರ ತರಬೇತಿ ಶಿಬಿರ, ಪಿಒಕೆಯನ್ನ ಎಷ್ಟರ ಮಟ್ಟಿಗೆ ಭಾರತದ ವಿರುದ್ಧವಾಗಿ ಬಳಸಿಕೊಳ್ಳುವ ಅಖಾಡವಾಗಿ ಪಾಕಿಸ್ತಾನ ಬಳಸ್ತಾ ಇತ್ತು ಅನ್ನೋದು ಭಾರತ ಸರ್ಕಾರಕ್ಕೆ ಅರಿವಾಗಿದೆ. ಮುಟ್ಟಾಳ ಪಾಕಿಸ್ತಾನ, ಬುದ್ಧಿಹೀನ ಪಾಕಿಸ್ತಾನ, ರಕ್ತ ಪಿಪಾಸು ಪಾಕಿಸ್ತಾನ ಶಿಮ್ಲಾ ಒಪ್ಪಂದವನ್ನ ರದ್ದತಿ ಮಾಡುವ ಮೂಲಕ ತನ್ನ ಚ ತಲೆಯ ಮೇಲೆ ತಾನೇ ಚಪ್ಪಡಿಯನ್ನು ಎಳ್ಕೊಂಡಿದೆ. ಈಗ ಜೈರಾಮ್ ರಮೇಶ್ ಅವರದೇ ಪ್ರಧಾನ ಕಾರ್ಯದರ್ಶಿ ಅವರೇ ಹೇಳಿದ್ದಾರೆ, ಸಿದ್ದರಾಮಯ್ಯನವರಾಗ್ಲಿ, ತಿಮ್ರಾಪುರ ಆಗ್ಲಿ, ಲಾಡ್ ಆಗ್ಲಿ, ಇಂಥ ಯಾವುದೇ ಕಾಂಗ್ರೆಸ್ಸಿನ ನಾಯಕರು ಇವತ್ತಿನ ಪಾಕಿಸ್ತಾನ ಮತ್ತು ಭಾರತದ ಈ ವಿಷಮ ಸ್ಥಿತಿಯಲ್ಲಿ ಕೊಡ್ತಾ ಇರುವಂತ ಯಾವ ಹೇಳಿಕೆಗಳು ಕಾಂಗ್ರೆಸ್ಸಿನ ಹೇಳಿಕೆಗಳಲ್ಲ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಇಡೀ ದಿನದ ಒಟ್ಟು ಬೆಳವಣಿಗೆ, ಪಾಕಿಸ್ತಾನ ಮತ್ತು ಭಾರತದ ಬಿಗಡಾಯಿಸಿದ ಈ ಯುದ್ಧ ಕಾಲದಲ್ಲಿ, ಯುದ್ಧದ ಸನ್ನಿವೇಶದಲ್ಲಿ ಏನಾಗ್ತಾ ಇದೆ? ಹಾಗಾದರೆ ಭಾರತದ ಈ ರೀತಿಯ ಒಂದು ನಿಶ್ಚಿತವಾದ ತಯಾರಿಗೆ ಪೆಹಲ್ಗಾಮಿನ ದಾಳಿಯಲ್ಲಿ ಪಾಕಿಸ್ತಾನದ ನೇರ ಕೈವಾಡ ಇರುವುದನ್ನು ಎನ್ ಐ ಎ ಸ್ಪಷ್ಟ ಸಾಕ್ಷ್ಯಗಳನ್ನು ಒದಗಿಸಿದೆ. ಭಾರತದ ಈ ಪೆಹಲ್ಗಾಮ್ ದಾಳಿಗೆ ಅಲ್ಲಿಯ ಭಯೋತ್ಪಾದಕ ಸಂಘಟನೆ ಲಷ್ಕರ್ ತೊಯ್ಬಾದ ಒಂದೇ ಒಂದು ಕೆಲಸ ಅಲ್ಲ, ಅದರ ಹಿಂದೆ ಪಾಕಿಸ್ತಾನದ ಆರ್ಮಿ, ಪಾಕಿಸ್ತಾನದ I S I ಎಷ್ಟರ ಮಟ್ಟಿಗೆ ಅದು ತಯಾರಿಯನ್ನು ನಡೆಸಿತ್ತು ಮತ್ತು ಅಲ್ಲಿ ಚೀನಾದ ಡಿವೈಸಸ್ಸಿಂದ ಹಿಡಿದು ಪ್ರತಿ ಒಂದನ್ನು ಯಾವ ರೀತಿ ಬಳಸಿತ್ತು, ಇವೆಲ್ಲ ಸಾಕ್ಷ್ಯಗಳನ್ನು ಕ್ರೋಢೀಕರಿಸಿದೆ. ನೂರಕ್ಕೂ ಹೆಚ್ಚು ದೇಶಗಳಿಗೆ ಭಾರತ ಈ ಪೆಹಲ್ಗಾಮಿನ ದಾಳಿಯಲ್ಲಿ ಟ್ವೆಂಟಿ ಸಿಕ್ಸ್ ಬಾರ್ ಲೆವೆನ್ ಘಟನೆ ನಂತರ ಸಾರ್ವಜನಿಕರ ಮೇಲೆ ನಡೆದಂಥ ಅತಿದೊಡ್ಡ ಮತ್ತು ಭೀಭತ್ಸ ದಾಳಿ ಇದು.
ಅದಕ್ಕಿಂತ ಮುಖ್ಯವಾಗಿ ಎನ್ ಐ ಎ ಕಲೆಕ್ಟ್ ಮಾಡಿದಂಥ ಸಾಕ್ಷ್ಯಗಳಲ್ಲಿ ಯಾವ ರೀತಿಯ ಪ್ಲ್ಯಾನ್ ಮಾಡಿತ್ತು ಆ ಭಯೋತ್ಪಾದಕ ದಾಳಿ ಅನ್ನೋದನ್ನು ಕೂಡ ಕಲೆ ಹಾಕಲಾಗಿದೆ. ಮಧ್ಯಾಹ್ನ ಫುಡ್ ಪಾಯಿಂಟ್ಗೆ ಎಲ್ಲರೂ ಬರ್ತಾರೆ, ಅಲ್ಲೇ ಕೂತು ಅಡಗುದಾಣವನ್ನು ಫುಡ್ ಪಾಯಿಂಟಿನ ಅಡಗುದಾಣವನ್ನಾಗಿಸಿಕೊಂಡು, ಅಂದರೆ ಸ್ಥಳೀಯರ ಸಹಕಾರ ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನು ನೀವು ಇಲ್ಲೆಲ್ಲ ಇಂಥ ಪಾಯಿಂಟ್ಗಳಲ್ಲಿ ಗಮನಿಸಬೇಕು. ಅದನ್ನು ಮಾಡಿಕೊಂಡು ಅಲ್ಲಿ ಬಂದವರಿಗೆ ಪ್ರತಿಯೊಬ್ಬರಿಗೂ ಇಪ್ಪತ್ತಾರು ಜನರಿಗೆ ಒಂದೋ ಹಣೆ ಇಲ್ಲ ಕುತ್ತಿಗೆಗೆ ಹೊಡೆದಿದ್ದಾರೆ, ಧರ್ಮ ಕೇಳಿ ಹೊಡೆದಿದ್ದಾರೆ, ಹಿಂದೂ ಅನ್ನೋದನ್ನು ಕನ್ಫರ್ಮ್ ಮಾಡಿ ಹೊಡೆದಿದ್ದಾರೆ, ವಿವಸ್ತ್ರಗೊಳಿಸಿ ಹೊಡೆದಿದ್ದಾರೆ, ಕಲ್ಮ ಓದಲಿಕ್ಕೆ ಹೇಳಿ ಆ ನಂತರ ಓದಲಿಕ್ಕೆ ಸಾಧ್ಯ ಆಗದೇನೆ ಅವರು ಹಿಂದೂ ಅಂತ ಕನ್ಫರ್ಮ್ ಮಾಡಿ ಹೊಡೆದಿದ್ದಾರೆ. ಇದರಲ್ಲಿ ಪಾಕಿಸ್ತಾನದ ನೇರ ಕೈವಾಡ ಇದೆ ಅನ್ನೋದನ್ನು ನೂರಕ್ಕೂ ಹೆಚ್ಚು ದೇಶಗಳಿಗೆ ಡಿಜಿಟಲ್ ಸಾಕ್ಷಿಯಿಂದ ಹಿಡಿದು ಪ್ರತಿಯೊಂದನ್ನು ಕಳಿಸ್ಕೊಟ್ಟಲಾಗಿದೆ. Number one. Number two, ವಿಶ್ವಸಂಸ್ಥೆ ನಿನ್ನೆ ಸಂಪೂರ್ಣವಾಗಿ ಪಾಕಿಸ್ತಾನವನ್ನು ಆ ಭಯೋತ್ಪಾದಕ ಪ್ರಾಯೋಜಿತ ನೆಲವನ್ನು ಧ್ವಂಸ ಮಾಡಿ ಅಂತ ಏನು ಹೇಳಿತ್ತಲ್ಲ, ಇವತ್ತು ನಡೆದಂಥ ವಿಶ್ವಸಂಸ್ಥೆಯ ಸಭೆಯಲ್ಲಿ ಭಾರತದ ಪ್ರತಿನಿಧಿ ಪಾಕಿಸ್ತಾನದ ರಕ್ಷಣಾ ಮಂತ್ರಿ ಮೊನ್ನೆ ಕೊಟ್ಟಂಥ ಸಂದರ್ಶನದ ಆಧಾರವನ್ನು ಇಟ್ಟುಕೊಂಡು ಎನ್ ಐ ಎ ಕಲೆಕ್ಟ್ ಮಾಡಿದಂಥ ಎಲ್ಲ ಸಾಕ್ಷ್ಯಾಧಾರಗಳ ಸಹಿತ ಪಾಕಿಸ್ತಾನ ಒಂದು ನರರಾಕ್ಷಸರ ಅಡಗುದಾಣದ ಕ್ಷೇತ್ರ, ಭಯೋತ್ಪಾದಕತೆಯ ಪ್ರಾಯೋಜಿತ ಸ್ವರ್ಗ ಅನ್ನೋದನ್ನು ಅತ್ಯಂತ ವೀರಾವೇಶದಿಂದ ಅಲ್ಲಿ ಮಂಡನೆ ಮಾಡಿದರು. ವಿಶ್ವಸಂಸ್ಥೆ ಭಯೋತ್ಪಾದಕ ಪ್ರಾಯೋಜಿತವಾದಂಥ ಯಾವುದೇ ದೇಶ ಇರಲಿ, ಯಾವುದೇ ನೆಲೆ ಇರಲಿ, ಅದನ್ನು ಸಂಪೂರ್ಣವಾಗಿ ನಾಶ ಮಾಡಬೇಕು. ಭಾರತ ಇದಕ್ಕೆ ಟೊಂಕ ಕಟ್ಟಿದೆ. ವಿಶ್ವಸಂಸ್ಥೆ ಅತ್ಯಂತ ಬಲವಾಗಿ ಈ ಭಯೋತ್ಪಾದಕ ಚಟುವಟಿಕೆಯನ್ನು ಖಂಡಿಸುವುದರ ಜೊತೆ ಭಾರತಕ್ಕೆ ಬೆಂಬಲವನ್ನು ಘೋಷಿಸಿದೆ. ಇನ್ನೊಂದು ಬಹಳ ಮಹತ್ವದ ಬೆಳವಣಿಗೆ ಏನು ಅಂತಂದರೆ, ಇಲ್ಲಿಯವರೆಗೆ ನೀರು, ಈಗ ಸಿಂಧು ಟ್ರಿನಿಟಿ ನೋಡಿದ್ರಿ ನೀವು, ಸಿಂಧು ಟ್ರೀಟಿ, ಸಿಂಧು ನದಿಯ ನೀರನ್ನು ಹನಿಯೂ ಕೂಡ ನಿಮಗೆ ಬಿಡುವುದಿಲ್ಲ ಅಂತ ಅದರ ಅರವತ್ತು ವರ್ಷದ ಒಪ್ಪಂದವನ್ನು ಸಸ್ಪೆಂಡ್ ಮಾಡಿದ್ದು. ಈ ಸಸ್ಪೆಂಡ್ ಮಾಡಿದ್ದು ಕೇವಲ ನೀರನ್ನು ಬಿಡ್ತೇವೆ ಬಿಡುವುದಿಲ್ಲ ಅನ್ನುವುದರಷ್ಟೇ ಅಂತ ಎಷ್ಟೋ ಜನ ಭಾವಿಸಿದ್ದಾರೆ. ಇಲ್ಲಿಯ ಕಾಂಗ್ರೆಸ್ಸಿಗರು, ಇಂಡಿ ಕೂಟ ಅದನ್ನು ಹೇಗೆ ಅವರು ಬಿಡದೆ ಕೂತ್ಕೊಳ್ತಾರೆ, ನೀರೆಲ್ಲಿ ಇಟ್ಕೊಳ್ತಾರೆ, ಅದಕ್ಕೆ ಜೀಲಂ ನದಿಯಿಂದ ವಾಟರ್ ವಾರ್ ಮಾಡಿದ್ದನ್ನು ಕಂಡಿದ್ದಾರೆ, ಉತ್ತರ ಕೊಟ್ಟದ್ದನ್ನು ನೋಡಿದ್ದಾರೆ. ಆಮೇಲೆ ಅದಕ್ಕೆ ಆಲ್ಟರ್ನೇಟಿವ್ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡ್ಕೊಳ್ತಾ ಇದೆ ಭಾರತ.
ಈ ಸಿಂಧೂ ನದಿಯ ಒಪ್ಪಂದವನ್ನು ಒಂದು ಸಸ್ಪೆಂಡ್ ಮಾಡುವ ಮತ್ತು ರದ್ದತಿ ಮಾಡುವಂಥ ಜಿನಿವಾ ಒಪ್ಪಂದದಲ್ಲಿ ಅದಕ್ಕೆ ಅವಕಾಶ ಇದೆ ಅನ್ನೋದನ್ನು ಭಾರತ ಈಗಾಗಲೇ ಅದನ್ನು ವಿಶ್ವದ ಗಮನಕ್ಕೆ ತಂದಿದೆ. ಹಾಗಾಗಿನೇ ವರ್ಲ್ಡ್ ಬ್ಯಾಂಕ್ ಇವತ್ತಿನವರೆಗೂ ಮಾತಾಡಿಲ್ಲ. ಇದರ ಲಾಭ ಏನು? ಈ ಸರಿ ಯುದ್ಧ ಯಾವಾಗ ಮಾಡುತ್ತೆ, ಯುದ್ಧ ಯಾವಾಗ ಆಗತ್ತೆ, ಆಮೇಲೆ ಈ ಹಲಕಟ್ಟು ಕಾಂಗ್ರೆಸ್ಸು, ನೀತಿಗೆಟ್ಟ ಕಾಂಗ್ರೆಸ್ಸು, ದೇಶದ್ರೋಹಿ ಕಾಂಗ್ರೆಸ್ಸು, ಜನದ್ರೋಹಿ ಕಾಂಗ್ರೆಸ್ಸು, ಪ್ರಧಾನಿಯವರು ಒಂದು ನಿಮಿಷವನ್ನು ವ್ಯತ್ಯಾಸ ಮಾಡದೇನೆ ಈ ಸಂದರ್ಭದಲ್ಲಿ ಏನೆಲ್ಲ ಮಾಡಬೇಕು ಅನ್ನೋದಕ್ಕೆ ಇಡೀ ವಿಶ್ವಕ್ಕೆ ಮಾದರಿಯಾಗುವ ರೀತಿಯಲ್ಲಿ ಕಾರಸ್ಥಾನವನ್ನು ಮತ್ತು ಅದರ ವ್ಯವಸ್ಥಿತವಾದಂಥ ಒಂದು ಸ್ಟ್ರಾಟಜಿಯನ್ನು ನಿರ್ಮಿಸ್ತಾ ಇದ್ದರೆ, ಪ್ರಧಾನಿ ಗಾಯಬ್ ಅಂತ ಟ್ವೀಟರ್ ಟ್ವೀಟ್ ಮಾಡುವ ಮೂಲಕ ಕಾಂಗ್ರೆಸ್ಸು ತನ್ನ ಆತ್ಮದ ಪ್ರಜ್ಞೆ ಭಾರತದಲ್ಲಿಲ್ಲ, ಅದು ಪಾಕಿಸ್ತಾನದಲ್ಲಿದೆ. ನಾವು ಭಾರತದ ಜನರ ಸೌಖ್ಯದ ಅಥವಾ ಅವರ ಇಡೀ ಸಮೃದ್ಧತೆಯ, ಅವರ ಜನಜೀವನದ ಒಂದು ಸುಖ ಸ ಒಂದು ನೆಲೆಗೆ ನಾವು ನಿಂತಿಲ್ಲ, ನಾವು ಭಯೋತ್ಪಾದಕರನ್ನು ಪ್ರೀತಿಸ್ತೇವೆ ಅನ್ನೋದನ್ನು ಮತ್ತೊಮ್ಮೆ ಸಾಬೀತು ಮಾಡಿದೆ. ಇಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಗರೇ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶು ಅದನ್ನು ವಿರೋಧಿಸಿದ್ದಾರೆ. ಅದನ್ನು ಮತ್ತೆ ಮಾತಾಡೋಣ ವಿವರವಾಗಿ. ಈ ಸಿಂಧೂ ನದಿಯ ನೀರನ್ನು, ಈ ವಾಟರ್ ಟ್ರೀಟಿ ಏನಿದೆ ಇವತ್ತ ರದ್ದತಿ ಮಾಡಿದ್ದು, ಅದು ಆ ಒಪ್ಪಂದವನ್ನು ಒಮ್ಮೆ ರದ್ದಾದರೆ, ಈಗ ಸಸ್ಪೆಂಡಲ್ಲಿದೆ, ರದ್ದಾದರೆ ನಾವು ಮುಂದಿನ ದಿನಗಳಲ್ಲಿ ಎಷ್ಟು ಡ್ಯಾಮನ್ನು ಕಟ್ಕೋಬಹುದು ಅಂತ ಪಾಕಿಸ್ತಾನವನ್ನು ಕೇಳುವ ಪ್ರಶ್ನೆನೇ ಇಲ್ಲ. ಇದನ್ನೆಲ್ಲ ಯಾರು ಅರ್ಥ ಮಾಡ್ಕೊಳ್ತಾ ಇಲ್ಲ. ಈ ದೇಶದ ಕಾಂಗ್ರೆಸ್ಸರು, ಇಂಡಿ ಕೂಟದವರು ಕುಚೋದ್ಯದ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಭಾರತದ ಪ್ರಧಾನಿ ಗಾಯಬ್ ಅನ್ನುವ ಟ್ವೀಟು ಎಂಥ ರಾಕ್ಷಸ ಪ್ರವೃತ್ತಿ ಮತ್ತು ಎಂಥ ದೇಶದ್ರೋಹದ ಒಂದು ಆತ್ಯಂತಿಕ ಸ್ಥಿತಿ ಅಂದರೆ, ಅಲ್ಲಿಯ ಪಾಕಿಸ್ತಾನದ ಏನು ಸೇನಾಧಿಕಾರಿ ಬಂಕರಲ್ಲಿ ಕೂತು ತನ್ನ ಕುಟುಂಬವನ್ನು ಇಂಗ್ಲೆಂಡಿಗೆ ಕಳಿಸಿ ಅಲ್ಲಿ ಗಾಯಬಾಗಿದ್ದಾನೆ ಅಂತೇನು ನಾವು ಭಾರತದ ಮಾಧ್ಯಮಗಳು ಮತ್ತು ಭಾರತ ಸರ್ಕಾರ ಅದನ್ನು ಇಂಪೋಸ್ ಮಾಡ್ತಾ ಇತ್ತಲ್ಲ, ಒಂದು ರೀತಿಯ ಅದಕ್ಕೆ ಈ ಸಮಾನಾಂತರವಾಗಿ ವ್ಯಂಗ್ಯ ಮಾಡುವಂಥ ಕೆಲಸವನ್ನು ಪಾಕಿಸ್ತಾನ ಮಾಡಬೇಕಿತ್ತು. ಆದರೆ ದುರಂತದ ಪ್ರಶ್ನೆ ಅಂದರೆ ನಮ್ಮಲ್ಲಿಯ ಸಿದ್ದರಾಮಯ್ಯನವರಾಗ್ಬೋದು ಅಥವಾ ಕಾಂಗ್ರೆಸ್ಸಿನ ಪುಡಾರಿಗಳಾಗ್ಬೋದು, ಇವರೆಲ್ಲರೂ ಕೂಡ ಇವತ್ತು ಭಾರತ ಸರ್ಕಾರವನ್ನು ನಿರ್ವೀರ್ಯ ಮತ್ತು ನಿಶಕ್ತಗೊಳಿಸುವ ನಿಟ್ಟಿನಲ್ಲಿ ಬೇರೆ ಬೇರೆ ರೀತಿಯ ಹೇಳಿಕೆಗಳನ್ನು ಕೊಡುವ ಮೂಲಕ ಪಾಕಿಸ್ತಾನಕ್ಕೆ ಪ್ರಯೋಜನವನ್ನು ಮಾಡ್ತಾ ಇದ್ದಾರೆ, ಭಯೋತ್ಪಾದಕರಿಗೆ ಹೆಚ್ಚು ನೆರವನ್ನು ನೀಡ್ತಾ ಇದ್ದಾರೆ ಅನ್ನೋದು ದೇಶದ ಜನರ ಅಂಬೋಣ. ಅದಿಲ್ಲದೇ ಇದ್ದರೆ ವ ಅವರು ಸೌದಿ ಅರೇಬಿಯಾದ ಪ್ರವಾಸವನ್ನು ಮೊಟಕುಗೊಳಿಸಿ ರದ್ದು ಮಾಡಿ ಭಾರತಕ್ಕೆ ಬೆಳಗು ಜಾವದಲ್ಲಿ ಬಂದು ಇಳಿದ ತಕ್ಷಣ ಏರ್ಪೋರ್ಟಲ್ಲೇ ಮೀಟಿಂಗ್ ಮಾಡಿದ್ರು. ಅಲ್ಲಿಂದ ನಿರಂತರವಾಗಿ ಸಾಗ್ತಾ ಇದೆ. ಇವತ್ತು ಈಗ ಕೇಂದ್ರ ಗೃಹ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ತುರ್ತು ಸಭೆ ನಡೀತಾ ಇದೆ. ಎಲ್ಲ ಸೇನಾ ಮುಖ್ಯಸ್ಥರೊಟ್ಟಿಗೆ ಪ್ರಧಾನಿಗಳು ಸಭೆ ನಡೆಸ್ತಾ ಇದ್ದಾರೆ. ಆಮೇಲೆ ಯಾಕೆ ಯುದ್ಧ ವಿಳಂಬ ಅನ್ನೋದಕ್ಕೆ ಹಂತ ಹಂತದಲ್ಲಿ ಅದಕ್ಕೆ ಉತ್ತರವನ್ನು ಕೊಡ್ತಾ ಹೋಗ್ತಾ ಇದ್ದಾರೆ. ಅಷ್ಟು ಪ್ರಬುದ್ಧವಾದಂಥ ಕಾರ್ಯಾಚರಣೆ ನಡೀತಾ ಇದೆ. ನೀರು ಬಂದ್, ತರಕಾರಿ ಬಂದ್, ಹೆದ್ದಾರಿ ಬಂದ್, ಬಂದರು ಬಂದ್. ಈಗ ಇವತ್ತೊಂದು ಬ್ರಹ್ಮಾಸ್ತ್ರವನ್ನು ಬಳಸಿದೆ. ಏನು ಅಂತಂದ್ರೆ, ಏಷ್ಯಾದ ಬೇರೆ ಬೇರೆ ದೇಶಗಳಿಗೆ ಸಂಚಾರ ಮಾಡುವ ವ- ವಿಮಾನಗಳು ಭಾರತದ ವಾಯು ಪ್ರದೇಶವನ್ನು ಬಳಸ್ಕೊಳ್ತಾ ಇತ್ತು ಈವರೆಗೆ. ಈಗ ಅವರು ಚೈನಾ ಮತ್ತು ಮ್ಯಾನ್ಮಾರ್ ಮೇಲೆ ಸುತ್ತು ಬಳಸಿ ಹೋಗಬೇಕು. ಇವತ್ತಿನಿಂದ ಭಾರತದ ವಾಯು ಪ್ರದೇಶ ಪಾಕ್ ವಿಮಾನಕ್ಕೆ ಬಂದ್ ಆಗಿದೆ. ಒಂದು ಗಡಿ ಬಂದ್ ಮಾಡೋದ್ರಿಂದ ಸಾವಿರ ಸಾವಿರ ಕೋಟಿ ಲಾಸ್ ಆಗಿದೆ. ಆಮೇಲೆ ಔಷಧಗಳು, ತರಕಾರಿ ಯಾವುದು ಹೋಗ್ತಾ ಇಲ್ಲ, ಔಷಧ ಹೋಗ್ತಾ ಇದ್ದೇ ಇಲ್ಲ. ಆದ್ರಿಂದ ಮೆಡಿಕಲ್ ಎಮರ್ಜೆನ್ಸಿಯನ್ನು ಘೋಷಿಸಿದೆ ಪಾಕಿಸ್ತಾನ. ಅಂದರೆ ಭಾರತ ಎಷ್ಟರ ಮಟ್ಟಿಗೆ ಸ್ಟ್ರಾಟಜಿಕಲಿ ಅದನ್ನು ಎಷ್ಟು ಚಂದ ಅದನ್ನು ರೌಂಡ್ ಅಪ್ ಮಾಡ್ತಾ ಇದೆ ಅಂತ ಇದನ್ನು ಯಾರೂ ಅರ್ಥ ಮಾಡಿಕೊಳ್ಳಿಲ್ಲ. ಈ ಕಾಂಗ್ರೆಸ್ಸಿಗರು ಇಂಡಿ ಕೂಟ ಕುಚೋದ್ಯ ಮಾಡುವ, ವ್ಯಂಗ್ಯ ಮಾಡುವ, ತಲೆಯಿಲ್ಲದ ಪ್ರಧಾನಿಯನ್ನ ನಿಲ್ಲಿಸಿ ಪ್ರಧಾನಿ ಗಾಯಬ್ ಅಂತ ಪಾಕಿಸ್ತಾನದವ್ರು ಹಾಕಬೇಕಿತ್ತು ಆ ಟ್ವೀಟನ್ನು ದ್ವೇಷಕ್ಕೆ. ಆದರೆ ನಮ್ಮ ದೇಶದ ಪ್ರತಿಪಕ್ಷ ಕಾಂಗ್ರೆಸ್ಸೇ ಇಂಥ ಕೆಲಸ ಮಾಡ್ತದೆ ಅಂತ ಆದರೆ ಇದಕ್ಕೆ ಇನ್ನೇನು ಹೇಳೋಣ ಹೇಳಿ? ನಿಮ್ಮ ತುಷ್ಟೀಕರಣದ ರಾಜಕಾರಣ, ನಿಮ್ಮ ಓಲೈಕೆಯ ರಾಜಕಾರಣ, ಅಧಿಕಾರದ ರಾಜಕಾರಣ, ಇಂಥ ಯುದ್ಧದ ಸಂದರ್ಭದಲ್ಲಿ, ಯುದ್ಧ ಕಾಲದಲ್ಲಿ ಭಾರತಕ್ಕೆ ಇವತ್ತು ಆತ್ಯಂತಿಕವಾದಂಥ ಒಂದು ಕಷ್ಟ ಎದುರಾಗಿದೆ. ಭಾರತ ಇವತ್ತು ಇಡೀ ವಿಶ್ವದ ಒಂದು ಬೆಂಬಲವನ್ನು ಪಡ್ಕೊಳ್ತಾ ಇದೆ, ಇಡೀ ವಿಶ್ವ ಬೆಂಬಲಿಸ್ತಾ ಇದೆ. ಆಶ್ಚರ್ಯ ಅಂತಂದ್ರೆ ನಿನ್ನೆ ನಾವೆಲ್ಲ ಭಾವಿಸಿದೆವು, ಟರ್ಕಿ ಯುದ್ಧ ವಿಮಾನವನ್ನು ಇಳಿಸ್ತಾ ಇದೆ, ಟರ್ಕಿ ಪಾಕಿಸ್ತಾನಕ್ಕೆ ಸ ಎಲ್ಲ ಸೌಲಭ್ಯಗಳನ್ನು ಒದಗಿಸ್ತಾ ಇದೆ, ಟರ್ಕಿ ಭಾರತದ ವಿರುದ್ಧವಾಗಿ ನಿಂತಿದೆ ಅಂತ. ಆದರೆ ಇವತ್ತು ಟರ್ಕಿಯ ಅಧಿಕೃತವಾದಂಥ ಸ್ಪಷ್ಟನೆ ಬಂದಿದೆ. ಭೂಕಂಪದಂಥ ಸಂದರ್ಭದಲ್ಲಿ ಭಾರತ ನಮಗೆ ಸಹಾಯ ಮಾಡಿದ್ದನ್ನು ನಾವು ನೆನೆಯುತ್ತೇವೆ, ಮರ್ತಿಲ್ಲ. ಪಾಕಿಸ್ತಾನಕ್ಕೆ ಯಾವುದೇ ರೀತಿಯ ಸಹಾಯವನ್ನು ಮಾಡುವ ಪ್ರಶ್ನೆನೇ ಇಲ್ಲ. ಯಾವ ಯುದ್ಧ ವಿಮಾನವನ್ನೂ ಕಳಿಸಿಲ್ಲ, ಶಸ್ತ್ರಾಸ್ತ್ರ ಒದಗಿಸಿಲ್ಲ, ಒದಗಿಸುವುದೂ ಇಲ್ಲ. ಟರ್ಕಿ ಈ ಸ್ಪಷ್ಟನೆಯನ್ನು ಕೊಟ್ಟಿದೆ. ರಷ್ಯಾ ಯುದ್ಧವಾದರೆ ತನ್ನ ಸಂಪೂರ್ಣ ಬಲವನ್ನು ನೀವು ಬಳಸ್ಕೋಬಹುದು, ಇವತ್ತು ಘೋಷಿಸಿದೆ. ಟ್ರಂಪ್ ಆ ಮೇಲಿಂದ ಮೇಲೆ ಫೋನು, ಮೇಲಿಂದ ಮೇಲೆ ಪ್ರೆಸ್ ಮೀಟ್ ಮಾಡಿ ಭಾರತಕ್ಕೆ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ವಿಶ್ವಸಂಸ್ಥೆ ಸೂಚಿಸಿದ್ದನ್ನು ನಾನು ಹೇಳಿದ್ದೇನೆ ನಿಮಗೆ. ಇವತ್ತು ನೂರಕ್ಕೂ ಹೆಚ್ಚು ದೇಶಗಳಿಗೆ ಸಾಕ್ಷ್ಯಗಳನ್ನು ಒದಗಿಸಿದ್ಯಾಕೆ? ಇಲ್ಲಿ ಒಂದು ಎಷ್ಟರ ಮಟ್ಟಿಗೆ ಭಾರತ ಯೋಚನೆ ಮಾಡ್ತಾ ಇದೆ ಅಂತಂದರೆ ಅದನ್ನು ನಾವು ಯಾರೂ ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಒಂದು ವಾರ ಕಳೆದಿದೆ. ಗಡಿ ಪ್ರದೇಶದ ಈಗ ಇವತ್ತು ರೈತರಿಗೆ ಅಲ್ಲಿ ನಿಮ್ಮ ಕಟಾವು ಮಾಡ್ಕೊಂಬಿಡಿ, ಎಲ್ಲವನ್ನು ಅಲ್ಲಿಂದ ಇದನ್ನು ಮಾಡಿ ಹೇಳಿದೆ. ಇವತ್ತು ನಲವತ್ತೆಂಟು ಪ್ರ ಪ್ರವಾಸಿ ಸ್ಥಳಗಳನ್ನು ಬಂದ್ ಮಾಡಿದೆ ಕಾಶ್ಮೀರದಲ್ಲಿ, ಜಮ್ಮು ಕಾಶ್ಮೀರದಲ್ಲಿ. ಅಂದರೆ ಇದರ ತಯಾರಿ ಏನು ಅನ್ನೋದನ್ನು ನೀವು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೋದು. ನಮ್ಮಲ್ಲಿ ಬಹಳ ಕಾಲದಿಂದ P O K P O K P O K ಅಂತ ಬರ್ತಾ ಇತ್ತು. ಪಿ ಒ ಕೆಯನ್ನು ವಶಪಡಿಸ್ಕೊಳ್ಳಿ, ಪಿ ಒ ಕೆಯಲ್ಲೇ ಭಯೋತ್ಪಾದಕರ ಅಡಗುದಾಣ, ಪಿ ಒ ಕೆಯಲ್ಲೇ ಭಯೋತ್ಪಾದಕರ ತರಬೇತಿ ಶಿಬಿರ, ಪಿ ಒ ಕೆಯನ್ನು ಎಷ್ಟರ ಮಟ್ಟಿಗೆ ಭಾರತದ ವಿರುದ್ಧವಾಗಿ ಬಳಸ್ಕೊಳ್ಳುವ ಅಖಾಡವಾಗಿ ಪಾಕಿಸ್ತಾನ ಬಳಸ್ತಾ ಇತ್ತು ಅನ್ನೋದು ಭಾರತ ಸರ್ಕಾರಕ್ಕೆ ಅರಿವಾಗಿದೆ. ಶಿಮ್ಲಾ ಒಪ್ಪಂದವನ್ನು ರದ್ದು ಮಾಡಿದ್ಯಾರೋ? ಪಾಕಿಸ್ತಾನ. ಶಿಮ್ಲಾ ಒಪ್ಪಂದ ಏನು? L O C, line of line of control. L O ಸಿಯನ್ನು ಯಾವ ರೀತಿಯಲ್ಲಿ ಬಳಸಬಹುದು, ಯಾವ ರೀತಿ ಬಳಸಬಾರದು, ಎಲ್ ಒ ಸಿಯನ್ನು ನಿರ್ಧರಿಸುವ, ಅದನ್ನು ಉಲ್ಲಂಘಿಸುವ ಈ ಎಲ್ಲ ಸಂಬಂಧಪಟ್ಟಂಥ ಒಂದು ಒಪ್ಪಂದ ಅದು ಶಿಮ್ಲಾ ಒಪ್ಪಂದ. ಆ ಒಪ್ಪಂದವನ್ನು ನಿಜವಾಗಿ ಹೇಳಬೇಕು ಅಂದರೆ ಭಾರತ ಅದನ್ನು ರದ್ದತಿಯ ಒಂದು ನೆಲೆಯನ್ನು ಬಯಸ್ತಾ ಇತ್ತು. ಭಾರತ ಅದು ರದ್ದು ಮಾಡಬೇಕಾಗಿತ್ತು ಅಥವಾ ಭಾರತ ಅದನ್ನು ರದ್ದು ಮಾಡುವಂಥ ಒಂದು ಸಂದರ್ಭವನ್ನು ತಂದು ಇಡಬೇಕಾಗಿತ್ತು. ಆದರೆ ಮುಟ್ಟಾಳ ಪಾಕಿಸ್ತಾನ, ಬುದ್ಧಿಹೀನ ಪಾಕಿಸ್ತಾನ, ರಕ್ತ ಪಿಪಾಸು ಪಾಕಿಸ್ತಾನ ತನ್ನ ಚ ತಲೆಯ ಮೇಲೆ ತಾನೇ ಚಪ್ಪಡಿಯನ್ನು ಎಳ್ಕೊಂಡಿದೆ. ಶಿಮ್ಲಾ ಒಪ್ಪಂದವನ್ನು ರದ್ದತಿ ಮಾಡುವ ಮೂಲಕ ಭಾರತಕ್ಕೆ ಯಾವ ಗಡಿಯ ಸಮಸ್ಯೆನೂ ಇಲ್ಲ ಇವತ್ತು, ಯಾವ ಎಲ್ ಒ ಸಿಯ ಪ್ರಮೇಯವೂ ಇಲ್ಲ, ಪ್ರಶ್ನೆಯೂ ಇಲ್ಲ. ನೇರವಾಗಿ ಎಲ್ಲಿ ಬೇಕಾದರೂ ನುಗ್ಗಬಹುದು, ಯಾಕೆಂದ್ರೆ ಒಪ್ಪಂದವನ್ನೇ ರದ್ದು ಮಾಡ್ಕೊಂಡು ಕೂತಿದೆ. ಇದೆಲ್ಲವನ್ನ ವಿಶ್ವದ ಗಮನಕ್ಕೆ ತಂದಿದೆ. ನೂರಕ್ಕೂ ಹೆಚ್ಚು ದೇಶ ಇವತ್ತು ಭಾರತಕ್ಕೆ ಬೆಂಬಲವನ್ನು ಘೋಷಿಸಿದೆ, ವಿಶ್ವಸಂಸ್ಥೆ ಬೆಂಬಲವನ್ನು ಘೋಷಿಸಿದೆ, ಮುಸ್ಲಿಂ ರಾಷ್ಟ್ರಗಳು ಬೆಂಬಲವನ್ನು ಘೋಷಿಸಿ ಘೋಷಿಸಿದೆ. ಆದ್ರಿಂದ ಈಗ ಭಾರತದ ಮೊದಲ ಟಾರ್ಗೆಟು ಪಿ ಒ ಕೆ. ಭಾರತಕ್ಕೆ ಬಹುದೊಡ್ಡ ಮಗ್ಗಲು ಮುಳ್ಳೇ ಪಿ ಒ ಕೆ. ಈಗ ನಲವತ್ತೆಂಟು ಪ್ರವಾಸಿ ಸ್ಥಳಗಳ ಸ್ಥಳಗಳನ್ನು ಬಂದ್ ಮಾಡಿದ್ರ ಉದ್ದೇಶ ಏನು? ಗಡಿಯಲ್ಲಿರುವ ರೈತರಿಗೆ ಕಟಾವು ಮಾಡ್ಕೊಳ್ಳಿ, ಆಮೇಲೆ ನಿಮಗೆ ಬೇಕಾದ್ರೆ ಅದಕ್ಕೆ ಪರಿಹಾರ ಕೊಡ್ತೇವೆ, ಈಗ ಏನು ತಕರಾರು ಮಾಡಬೇಡಿ, ಇಲ್ಲಿಂದ ಹೊರಡಿ, ಇವತ್ತು ಲಾಸ್ಟ್ ಡೇಟ್ ಅವರಿಗೆ. ಈ ರೀತಿಯ ಕ್ರಮದಿಂದ ಅರಿವಾಗುವುದೇನು ಅಂತಂದ್ರೆ ಪಿ ಒ ಕೆ ಪ್ರಥಮ ಆದ್ಯತೆ ಭಾರತದ್ದು. ಯುದ್ಧ ನಿಶ್ಚಿತ, ಎರಗುವುದು ನಿಶ್ಚಿತ, ರಾಡಾರ್ನಂತ ರಾಡಾರು ಗಡಿಯಲ್ಲಿ ಹೋಗಿ ನಿಂತಿದೆ.
ಪಾಕಿಸ್ತಾನದ ಒಳಗಡೆನೆ ಮೇಲಿಂದ ಮೇಲೆ ಬಾಂಬ್ ಬ್ಲಾಸ್ಟ್ ಆಗ್ತಾ ಇದೆ. ಅದೇನು ಭಾರತ ಹೋಗಿ ಮಾಡ್ತಾ ಇಲ್ಲ, ಆದರೆ ಭಾರತವಾದ ಹಿತೈಷಿಗಳೇ ಮಾಡ್ತಾ ಇದ್ದಾರೆ ಅನ್ನೋದು ಬಹಳ ದೊಡ್ಡ ಚರ್ಚೆ. ಹತ್ತಾರು ಜೀವಗಳೋಗಿದೆ. ನಿನ್ನೆ ಒಂದು ಬ್ಲಾಸ್ಟಲ್ಲಿ ಇಡೀ ಬಿಲ್ಡಿಂಗೇ ಕುಸಿದಿದೆ. ಅಂದರೆ ಆಂತರಿಕವಾಗಿ ಇಂಥ ಒಂದು ಪ್ರಕ್ಷುಬ್ಧ ಸ್ಥಿತಿಯನ್ನು ಭಾರತ ಪಾಕಿಸ್ತಾನದ ಒಳಗಡೆ ನಿರ್ಮಿಸ್ತಾ ಇದೆ, ಹೊರಗಡೆಯಿಂದ ಇಡೀ ಪ್ರಪಂಚದ ದೇಶದ ಬೆಂಬಲವನ್ನು ಗಳಿಸ್ತಾ ಇದೆ. ಮತ್ತೆ ಪಾಕಿಸ್ತಾನ ಮಾಡಿದಂಥ ಈ ದರಿದ್ರ, ಈ ಅಮಾನುಷವಾದ ಕೆಲಸ ಎಷ್ಟು ಹೇಯವಾದದ್ದು ಅನ್ನೋದನ್ನು ಪ್ರಪಂಚದ ಎಲ್ಲ ದೇಶಗಳಿಗೆ, ಮಹಾನಾಯಕರುಗಳಿಗೆ ಅದನ್ನು ಮನವರಿಕೆ ಮಾಡಿಕೊಡ್ತಾ ಇದೆ. ಇದಕ್ಕಾಗಿಯೇ ಈ ನಿಧಾನಗತಿ. ಏಕದಮ ಹೋಗಿ ಹೊಡೆವಾಗಿಲ್ಲ, ಎಲ್ಲ ವಿಶ್ವಾಸವನ್ನು ಗಳಿಸ್ಕೋಬೇಕು. ಹಾಗೆ ಈ ರೀತಿಯ ಒಂದು ಕೆಲಸದಲ್ಲಿ ಪ್ರಧಾನಿ ತಲ್ಲೀನನಾಗಿದ್ದರೆ, ತಲ್ಲೀನನಾಗಿ ಅವರು ಅದರಲ್ಲಿ ನಿರತರಾಗಿದ್ದರೆ, ಈ ಕಾಂಗ್ರೆಸ್ಸು ಅವರನ್ನೇ ವ್ಯಂಗ್ಯ ಮಾಡುವ ಮೂಲಕ ಇಡೀ ದೇಶದ ಜನರ ಆಕ್ರೋಶಕ್ಕೆ ಗುರಿಯಾಗಿದೆ. ಈಗ ಜೈರಾಮ್ ರಮೇಶ್ ಅವರದೇ ಪ್ರಧಾನ ಕಾರ್ಯದರ್ಶಿ ಅವರೇ ಹೇಳಿದ್ದಾರೆ, ಸಿದ್ದರಾಮಯ್ಯನವರಾಗಲಿ, ತಿಮ್ರಾಪುರ ಆಗಲಿ, ಲಾಡ್ ಆಗಲಿ, ಇಂಥ ಯಾವುದೇ ಕಾಂಗ್ರೆಸ್ಸಿನ ನಾಯಕರು ಇವತ್ತಿನ ಪಾಕಿಸ್ತಾನ ಮತ್ತು ಭಾರತದ ಈ ವಿಷಮ ಸ್ಥಿತಿಯಲ್ಲಿ ಕೊಡ್ತಾ ಇರುವಂಥ ಯಾವ ಹೇಳಿಕೆಗಳು ಕಾಂಗ್ರೆಸ್ಸಿನ ಹೇಳಿಕೆಗಳಲ್ಲ. ಇದಕ್ಕಿಂತ ದೌರ್ಭಾಗ್ಯ, ಇದಕ್ಕಿಂತ ನಾಚಿಕೆಗೆಡ್ತನ ಇನ್ನೊಂದು ಬೇಕಾ? ಸಿದ್ದರಾಮಯ್ಯನವರಿಗೆ ಈ ಚಾಪಲ್ಯ ಬೇಕಾ? ಕಾಂಗ್ರೆಸ್ಸಿನ ಈ ಪುಡಿ ರಾಜಕಾರಣಿಗಳಿಗೆ ಈ ಚಾಪಲ್ಯ ಬೇಕಾ? ಒಂದು ದೇಶ ಇಡೀಯದಾಗಿ ಸಮಗ್ರವಾಗಿ ಪಾಕಿಸ್ತಾನದ ಈ ಹೇಯ ಕೃತ್ಯವನ್ನ ಸ್ವತಃ ಅಮ್ ಅಮ್ಮ ಓಮರ್ ಅಬ್ದುಲ್ಲಾ, ನಾವು ಬಹಳ ಈ ಈ ವಿಷಯದಲ್ಲಿ ಅದನ್ನು ಗಮನಿಸಬೇಕು. ಅವರು ನಿನ್ನೆ ವಿಶೇಷ ಅಧಿವೇಶನವನ್ನು ಕರೆದದ್ದನ್ನು ನಿಮ್ಗೆ ಹೇಳಿದ್ದೇನೆ. ಪ್ರತಿದಿನ ಸಂಜೆ ನಮ್ಮ ಚಾನೆಲ್ನಲ್ಲಿ ಇಡೀ ದಿನದ ಯುದ್ಧದ ಸನ್ನಿವೇಶ, ಚಟುವಟಿಕೆಗಳು, ಮೀಟಿಂಗ್ಗಳು ಯಾವ ಹಂತಕ್ಕೆ ತಲುಪಿದೆ ಅನ್ನೋದನ್ನು ಹೇಳುವಂಥ ಒಂದು ಸಂದರ್ಭ ಇದು. ಒಮರ್ ಅಬ್ದುಲ್ಲಾ ನಿನ್ನೆ ವಿಶೇಷ ಅಧಿವೇಶನವನ್ನು ಕರೆದು ಒಂದು ಮಾತನ್ನ ಕಣ್ಣೀರು ಹಾಕ್ತಾ ಒಪ್ಕೊಂಡ್ರು. ಏನು? ಅತಿಥಿಗಳ ರಕ್ಷಣೆಯಲ್ಲಿ ನಾನು ಸಂಪೂರ್ಣ ವಿಫಲನಾಗಿದ್ದೇನೆ. ಇದು ಸೆಕ್ಯೂರಿಟಿ ಲ್ಯಾಪ್ಸ್ ಅಂತ ಪ್ರಧಾನಿ ಮೋದಿಯವರನ್ನ, ಅಮಿತ್ ಶಾನನ್ನ, ಗೃಹ ಮಂತ್ರಿಯನ್ನ ಟಾರ್ಗೆಟ್ ಮಾಡ್ತಾ ಪಾಕಿಸ್ತಾನದ ವಕ್ತಾರರಂತೆ ಕೆಲಸ ಮಾಡ್ತಾ ಇದ್ದಂಥ ಕಾಂಗ್ರೆಸ್ನವರಿಗೆ ಒಮರ್ ಅಬ್ದುಲ್ಲಾ ಕೊಟ್ಟಂತ ನೇರ ಉತ್ತರ ಅಂತ ಭಾವಿಸ್ತೇನೆ ನಾನು. ನಾನು ಕಾಶ್ಮೀರಕ್ಕೆ ಬಂದ ಅತಿಥಿಗಳ ರಕ್ಷಣೆಯಲ್ಲಿ ಸಂಪೂರ್ಣ ವಿಫಲನಾಗಿದ್ದೇನೆ. ರಾಜ್ಯದ ಸ್ಥಾನಮಾನವನ್ನು ಸದ್ಯಕ್ಕೆ ನಾನು ಎಂದೂ ಕೇಳುವುದಿಲ್ಲ. ಕನಿಷ್ಠ ಮಟ್ಟದಲ್ಲಿ ಒಮರ್ ಅಬ್ದುಲ್ಲಾ, ಫಾರೂಕ್ ಅಬ್ದುಲ್ಲಾ ಕುಟುಂಬವನ್ನ, ಮುಫ್ತಿ ಕುಟುಂಬವನ್ನ ಪಾಕಿಸ್ತಾನದ ಏಜೆಂಟರಾಗಿಯೇ ಅವರು ಇಷ್ಟು ವರ್ಷಗಳ ಕಾಲ ವ್ಯವಹರಿಸಿದ್ದಾರೆ ಅನ್ನೋದು ದೇಶದ ನಂಬಿಕೆ.
ಎಲ್ಲರಿಗೂ ಓಪನ್ ಸೀಕ್ರೆಟ್ ಇದು. ಆದರೆ ಒಮರ್ ಅಬ್ದುಲ್ಲಾ ಕೂಡ ಈ ಘಟನೆಯಲ್ಲಿ ನನ್ನದು ತಪ್ಪಾಗಿದೆ, ನಾನು ಅವರನ್ನು ರಕ್ಷಿಸಲಿಕ್ಕಾಗಿಲ್ಲ, ಆದ್ದರಿಂದ ನನ್ನನ್ನು ಕ್ಷಮಿಸಿ, ನಾನು ರಾಜ್ಯದ ಸ್ಥಾನಮಾನ ಕೇಳುವ ಯೋಗ್ಯತೆಯಲ್ಲಿಲ್ಲ ಅನ್ನುವ ಮಾತನ್ನು ಹೇಳುವ ಔದಾರ್ಯವನ್ನಾದರೂ ತೋರಿಸ್ತಾರೆ. ಎನ್ ಐ ಎ ತನಿಖೆಯಿಂದ ಭಯಾನಕವಾದ ಸಾಕ್ಷಿ ಹೊರಗೆ ಬಿದ್ದಿದೆ. ಅವರು ಫುಡ್ ಪಾಯಿಂಟನ್ನೇ ಅಡಗುದಾಣ ಮಾಡಿಕೊಂಡದ್ದು, ಧರ್ಮ ಕೇಳಿ ಹೊಡೆದದ್ದು, ಕಲ್ಮಾ ಓದ್ಲಿಕ್ಕೆ ಹೇಳಿದ್ದು, I S I ಮತ್ತು ಪಾಕಿಸ್ತಾನದ ಸೇನೆಯ ನೇರ ಕೈವಾಡ ಸಾಕ್ಷ್ಯವನ್ನು ಒದಗಿಸಿದೆ. ಇವೆಲ್ಲವನ್ನ ವಿಶ್ವಸಂಸ್ಥೆ ಒಪ್ತದೆ, ಪ್ರಪಂಚದ ನೂರಕ್ಕೂ ಹೆಚ್ಚು ರಾಷ್ಟ್ರಗಳು ಒಪ್ತವೆ. ನಮ್ಮ ದೇಶದ ನಮ್ಮ ಪ್ರತಿಪಕ್ಷದ ನಾಯಕರು ಮತ್ತು ಅವರ ಪುಡಿ ರಾಜಕಾರಣಿಗಳು, ಅವರ ಪಟಾಲಮ್ಮು ಅದು ದೇಶ ದ್ರೋಹಿ ಕೆಲಸವನ್ನು ಮಾಡ್ತದೆ. ಪ್ರತಿಯೊಂದನ್ನು ಸಂಶಯದಿಂದ ನೋಡ್ತದೆ, ಪ್ರತಿಯೊಂದು ಪ್ರ ಪ್ರಶ್ನೆ ಮಾಡ್ತದೆ. ದುರ್ಬಲ ಪ್ರಧಾನಿಯಂತೆ ಉಗ್ರಪ್ಪನವರದು ಉಗ್ರ ಹೇಳಿಕೆ. ಈ ನಮ್ಮ ರಾಜ್ಯದ ಮುಖ್ಯಮಂತ್ರಿಯವರು ಮತ್ತು ಇಲ್ಲಿಯ ಗೃಹ ಇಲಾಖೆಯ ಸಚಿವರು, ಗೃಹ ಮಂತ್ರಿಗಳು ಏನೋ ಪ್ರಬಲರೋ? ಇಲ್ಲೇನು ನಡೀತಾ ಇದೆಯಲ್ಲ, ಇಲ್ಲಿ ನಡೆಬಾರ್ದೆಲ್ಲ, ಅದು ಅರ್ಥ ಆಗ್ತಾ ಇಲ್ಲ. ಯು ಪಿ ಎ ಸರ್ಕಾರದಲ್ಲಿ ಮನಮೋಹನ್ ಸಿಂಗ್ ಪ್ರಧಾನಿಯಾಗಿದ್ರಲ್ಲ, ಅವರೇನು ಪ್ರಬಲ ಪ್ರಧಾನಿಯ? ಪ್ರಧಾನಿ ಸಿಗ್ನೇಚರ್ ಮಾಡುವ ಜಾಗದಲ್ಲಿ ನಮ್ಮ ಅಮ್ಮ ಸೋನಿಯಾ ಗಾಂಧಿ ಅವರು ಸಿಗ್ನೇಚರ್ ಮಾಡ್ತಾ ಇದ್ರು ಅಂತೇಳಿ ರಾಹುಲ್ ಗಾಂಧಿ ಹೇಳಿದ್ದಾರೆ ಪಬ್ಲಿಕ್ಕಲ್ಲಿ. ಅಷ್ಟರ ಮಟ್ಟಿಗೆ ಪ್ರಬ ಪ್ರ ಅವರು ಪ್ರಬಲರು. ಅದಕ್ಕಾಗಿ ಸಾವಿರಾರು ಜನ ಇಡೀ ದೇಶದಲ್ಲಿ ದೀಪಾವಳಿಯನ್ನು ನಾಚಿಸುವಾಗೆ ಬಾಂಬಿಂಗ್ ಆಯ್ತಲ್ಲ, ಸಾವಿರ ಸಾವಿರ ಜನ ಅಮಾಯಕರು ಸತ್ರು. ಪ್ರಬಲ ಪ್ರಧಾನಿಗಳು. ಅಲ್ಲಿ ಆವಾಗ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿರಲಿಲ್ಲ ಉಗ್ರಪ್ಪ ಉಗ್ರಪ್ಪನವರೆಲ್ಲ. ದುರ್ಬಲ ಪ್ರಧಾನಿ ಅಂತ. ದುರ್ಬಲ ಪ್ರಧಾನಿ ಇವತ್ತು ಏನು ಮಾಡ್ತಾ ಇದ್ದಾರೆ ಅಂತ ನೋಡಿ. ಟರ್ಕಿ ಅಂತ ಟರ್ಕಿ, ನಾವು ಭಾರತದೊಟ್ಟಿಗೆ ಇರ್ತೇವೆ, ನಾವು ಇವರಿಗೆ ಏನು ಸಮ ಸಾಮಗ್ರಿಗಳನ್ನು ಕೊಡೋದಿಲ್ಲ, ಅವರಿಗೆ ನಾವು ಸಹಾಯ ಮಾಡೋದಿಲ್ಲ. ನೂರಕ್ಕೂ ಹೆಚ್ಚು ದೇಶ ಒಕ್ಕೊರಲಿಂದ ವಿಶ್ವಸಂಸ್ಥೆ ಉಡಾಯಿಸಿ ಅಂತ ಹೇಳ್ತಾ ಇದೆ. ರಷ್ಯಾ ಸಂಪೂರ್ಣ ಬಲವನ್ನು ಕೊಡ್ತಾ ಇದೆ. ಇಸ್ರೇಲ್ ತನ್ನ ಎಲ್ಲ ಶಕ್ತಿಯನ್ನು ಧಾರೆ ಎರಿತಾ ಇದೆ. ಟ್ರಂಪ್ ಸಂಪೂರ್ಣ ಬೆಂಬಲ. ದುರ್ಬಲ ಪ್ರಧಾನಿಯ ಲಕ್ಷಣವಾಯಿದು ಉಗ್ರಪ್ಪನವರೇ. ಕಚಡ ಬುದ್ಧಿಗೂ ದೇಶದ್ರೋಹಿತನಕ್ಕೂ ಹೊಲಸು ತಿನ್ನೋದಕ್ಕೂ ಒಂದು ಮಿತಿ ಇರ್ಬೇಕ್ರಿ. ಏನಾಗಿದೆ ನಿಮ್ಮ ಎಲ್ಲರಿಗೆ ಕರ್ಮ? ಈ ವಯಸ್ಸಲ್ಲಿ ಇಡೀ ರಾಜಕಾರಣದಲ್ಲಿ ಮೂರು ನಾಲ್ಕು ತಲೆಮಾರಿಗಾಗುವಷ್ಟು ತಿಂದು ತೇಗಿ ಕೂತ್ಕೊಂಡಿದ್ದೀರಿ. ಮತ್ತು ಅಧಿಕಾರದ ರಾಜಕಾರಣ.
ಇಡೀ ದೇಶದಲ್ಲಿ ತುಷ್ಟೀಕರಣದ ರಾಜಕಾರಣವನ್ನು ಮಾಡಿ ಹಿಂದೂ ಮುಸ್ಲಿಮರನ್ನ ಬದ್ಧವಾದ ವೈರಿಯನ್ನ ಮಾಡಿದ್ದೀರಿ. ಅವರಂತೂ ಕುರಾನ್ನ ಪುಟಗಳನ್ನು ಇಟ್ಟು ಹೇಳ್ತಾರೆ, ಅವರು ಹಿಂದೂಗಳಾದರೆ ಅವರನ್ನು ಕಾಫಿರರು, ಅವರನ್ನು ಕೊಲ್ಲಬೇಕು ಅಂತ ನಮಗೆ ಗ ಕುರಾನ್ ಹೇಳ್ತಾ ಇದೆ ಅಂತ. ಒಂದು ಹುಟ್ಟಿದ ಮಗು ಕೂಡ ಹೇಳ್ತಾ ಇದೆ. ಹಿಂದೂ ಅಂತ ಯಾರಾದರೂ ಹೆಸರು ಹೇಳಿದರೆ ಅವ್ರು ಬೆಳೆದ ಮೇಲೆ ಏನು ಮಾಡ್ತಾರೆ ಅಂದರೆ ಅವರನ್ನು ಕೊಲ್ತಾರೆ ಅಂತಾರೆ. ಅಂದ್ರೆ ಅಂಥ ಮದ್ರಾಸದ ಶಿಕ್ಷಣವನ್ನು ಕೊಡುವಂಥ ಮದ್ರಾಸಗಳಿಗೇ ಇಲ್ಲಿ ನಮ್ಮ ಶಿಕ್ಷಕರಿಗೆ ಕೊಡದೇ ಇದ್ದಷ್ಟು ಲಕ್ಷಾಂತರ ಸಂಬಳ ಕೊಡ್ತೀರಿ ನಿಮ್ಮ ಗೌರ್ಮೆಂಟಲ್ಲಿ. ಏನನ್ನು ಬೆಳೆಸ್ಲಿಕ್ಕೆ ಕೊಟ್ಟಿದ್ದೀರಿ ಹಾಗಾದರೆ? ಏನನ್ನು ಮಾಡ್ಲಿಕ್ಕೆ ಕೊಟ್ಟಿದ್ದೀರಿ? ಒಂದು ಮಗುವಿನ ಬಾಯಲ್ಲಿ ಹಿಂದೂ ವಿರೋಧಿ, ದೊಡ್ಡಾದ ಮೇಲೆ ನಾನು ಹಿಂದೂಗಳನ್ನು ಕೊಲ್ಲುವುದೇ ನನ್ನ ಗುರಿ ಅಂತ ಹೇಳಿಸುವಂಥ ಮದ್ರಸಾ ಶಿಕ್ಷಣಕ್ಕೆ ಇವತ್ತು ಬೆಂಬಲವನ್ನು ಕೊಡ್ತೀರಿ. ಇಂಥ ಪಟಿಂಗತನ, ದೇಶದ್ರೋಹಿತನ ಮಾಡೋದಲ್ದೇನೆ ಇಂಥ ಆತ್ಯಂತಿಕ ಸಂದರ್ಭದಲ್ಲಿ ಒಂದು ಮಾಡು ಇಲ್ಲವೇ ಮಡಿ ಅನ್ನುವಂಥ ಹಂತಕ್ಕೆ ಹೊರಟಿದೆ. ಇವತ್ತು ಪಾಕಿಸ್ತಾನವನ್ನು ಹೆಡೆಮುರಿ ಕಟ್ಟಿ ಅವರ ಮಗ್ಗಲು ಮುರಿದೇ ಇದ್ದರೆ ಭಾರತದ ಭವಿಷ್ಯಕ್ಕೆ ಯಾವ ಒಂದು ಸ್ಥಿರತೆಯೂ ಇಲ್ಲ. ಆದ್ರಿಂದಲೇ ವಿಶ್ವವೇ ಹೇಳ್ತಾ ಇದೆ, ಭಯೋತ್ಪಾದಕರ ಒಂದು ಹುಟ್ಟಡಗಿಸಬೇಕು ಅಂತ ಆದರೆ ಪಾಕಿಸ್ತಾನವನ್ನು ಉಡೀಸ್ ಮಾಡಬೇಕು ಅಂತ. ನಮ್ಮ ದೇಶದ ಪ್ರತಿಪಕ್ಷದ ವ್ಯಕ್ತಿಗಳಿಗೆ ಇದು ಅರ್ಥ ಆಗ್ತಾ ಇಲ್ಲ. ಇಂಥ ಒಂದು ಕೆಟ್ಟ ಪರಂಪರೆ, ಕೆಟ್ಟ ಸ್ಥಿತಿಯಲ್ಲಿ ನಾವು ನಿಂತಿದ್ದೇವೆ. ರಾಜಕಾರಣ, ರಾಜಕಾರಣ, ರಾಜಕಾರಣ ಇವೆಲ್ಲವನ್ನ ಇವತ್ತು ಪ್ರಧಾನಿ ಮೋದಿಯವರ ಸರ್ಕಾರ ವಿಶ್ವದ ವ್ಯಾಪ್ತಿಯಲ್ಲಿ ಎಲ್ಲ ದೇಶದ ನಾಯಕರಿಗೆ ಮನವರಿಕೆ ಮಾಡಿಕೊಟ್ಟಿದೆ. ಇದರ ಅರ್ಥ ಏನು? ಎಲ್ಲಿಂದ ಎಲ್ಲ ಕಡೆಯಿಂದ ಶಿಫ್ಟ್ ಮಾಡ್ತಾ ಇದ್ದಾರೆ. ಪಾಕಿಸ್ತಾ ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಿ ಸ್ಥಳಗಳನ್ನು ಬಂದ್ ಮಾಡಲಾಗಿದೆ. ಬ ಗಡಿ ಬದ ಗಡಿಯಲ್ಲಿ ಎಲ್ಲ ಶಸ್ತ್ರಾಸ್ತ್ರಗಳು, ಯುದ್ಧ ವಿಮಾನಗಳು, ನೌಕೆಗಳು ಎಲ್ಲವೂ ಸಿದ್ಧವಾಗಿದೆ. ಅಂದರೆ ಮೀಟಿಂಗ್ ಮೇಲೆ ಮೀಟಿಂಗ್ ಆಗ್ತಾ ಇದೆ. ನಾಳೆ ಹನ್ನೊಂದು ಗಂಟೆಗೆ ವಿಶೇಷವಾದಂಥ ಸಂಪುಟ ಸಮಿತಿಯ ಸಭೆ ಕರೆದಿದ್ದಾರೆ ಮೋದಿಯವರು. ಅಂದರೆ ಎಲ್ಲ ಸಿದ್ಧತೆಗಳನ್ನು, ಎಲ್ಲ ರೀತಿಯ ಭದ್ರತೆಗಳನ್ನು ಮಾಡಿಕೊಳ್ತಾ ಇರುವುದರ ಉದ್ದೇಶ ಏನು ಅಂದರೆ, ಯುದ್ಧ hundred percent fix. P O K ಈ ಸಾರಿ ಹಂಡ್ರೆಡ್ಗೆ hundred percent thousand time P O ಕೆಯನ್ನು ಭಾರತ ವಶಪಡಿಸಿಕೊಂಡೇ ಕೊಳ್ತದೆ ಅನ್ನೋದ್ರ ಬಗ್ಗೆ ಯಾವುದೇ ಸಂಶಯ ಬೇಡ. ಪಾಕಿಸ್ತಾನಕ್ಕೆ ಅದರ ಡ ಸಂದೇಹ ಬಂದೇ ಅಲ್ಲಿ ಬಂಕರ್ಗಳನ್ನು ನಿರ್ಮಿಸ್ತಾ ಇದೆ. ಅಲ್ಲಿಯ ಸ್ಥಳೀಯರನ್ನು ಭಾರತಕ್ಕೆ ಗುರಾಣಿಯಾಗಿ ಬಳಸಿ ಅಲ್ಲಿ ಮಾನವ ಹಕ್ಕು ಆಯೋಗಕ್ಕೆ ಆಮೇಲೆ ರಿಪೋರ್ಟ್ ಕೊಡೋದು, ಭಾರತ ಇಲ್ಲಿ ಸ್ಥಳೀಯರನ್ನು ಕೊಲ್ತಾ ಇದೆ ಅಂತ ಹೇಳುವಂಥ ಒಂದು ನಾಟಕ ಮಾಡಲಿಕ್ಕೆ ಪಿ ಒ ಕೆಯಲ್ಲಿ ಪಾಕಿಸ್ತಾನ ಈಗಾಗಲೇ ಸಿದ್ಧತೆಯನ್ನು ಮಾಡಿದೆ. ಅದನ್ನು ಕೂಡ ನಮ್ಮ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟು ಅದನ್ನು ಕಂಡುಹಿಡಿದಿದೆ. ಅದಕ್ಕೆ ಪ್ರತಿ ಅಸ್ತ್ರವನ್ನು ಭಾರತ ಈಗಾಗಲೇ ಹೂಡಿದೆ. ಈ ಹೊತ್ತಿನ ಭಾರತ ಮತ್ತು ಪಾಕಿಸ್ತಾನದ ಯುದ್ಧ ಸನ್ನಾಹದ ಒಂದು ಗಾಂಭೀರ್ಯವಾದಂಥ ಸ್ಥಿತಿ ಏನೇನು ನಡೀತಾ ಇದೆ ಅನ್ನೋದರ ಒಂದು ಸಮಗ್ರ ವಿವರಣೆ, ಅದರ ಜೊತೆಗೆ ಪಾಕಿಸ್ತಾನವನ್ನು ಮುಗಿಸ್ಲಿಕ್ಕೆ ಹೊರಟಂಥ ಭಾರತಕ್ಕೆ ವಿಶ್ವವೇ ಬೆಂಬಲಿಸ್ತಾ ಇದೆ. ದೌರ್ಭಾಗ್ಯ ಅಂತಂದರೆ ಜಗತ್ತು ಬೆಂಬಲಿಸ್ತಾ ಇದೆ, ಜಗಲಿಯಲ್ಲಿ ಗಲಾಟೆ ಆಗ್ತಾ ಇದೆ.
ಇಡೀ ಹೊರಗಿನ ಎಲ್ಲ ಶಕ್ತಿಗಳು ನಮ್ಮೊಟ್ಟಿಗೆ ನಿಂತಿದ್ದಾವೆ, ದೇಶದ ಜನ ಬಹುತೇಕವಾಗಿ ನಿಂತಿದ್ದಾರೆ. ಆದರೆ ಈ ಕಾಂಗ್ರೆಸ್ಸಿನ ಪಟಾಲಮ್ಮು ದೇಶ ವಿರೋಧಿಯಾಗಿ ನಡ್ಕೊಳ್ತಾ ಇದೆ. ಎನ್ ಐ ಎ ಅಂತ ಸಾಕ್ಷ್ಯಗಳು, ಪೋಸ್ಟ್ ಮಾರ್ಟಮ್ ಅಂತ ಸಾಕ್ಷ್ಯಗಳು, ಧರ್ಮ ಕೇಳಿ ಹೊಡೆದ್ರು, ಬಟ್ಟೆ ಬಿಚ್ಚಿ ಅವರ ಪರೀಕ್ಷೆ ಮಾಡಿ ಹೊಡೆದಿದ್ದಾರೆ. ಇದಕ್ಕೆ ಸಾಕ್ಷ್ಯಗಳನ್ನು ದೇಶದ ಎದುರಿಟ್ಟರೂ ಕೂಡ ಮತ್ತೂ ಕಾಂಗ್ರೆಸ್ಸಿನ ಪಟಾಲಂ ಕೇಳ್ತಾ ಇದೆ, ಅಲ್ಲಿ ಅದಕ್ಕೆ ಏನು ಸಾಕ್ಷ್ಯ ಇದೆ ಅಂತ. ಇಂಥ ಮತಿಭ್ರಷ್ಟರಿಗೆ, ಬುದ್ಧಿಭ್ರಮಣೆ ಆದವರಿಗೆ, ಅಧಿಕಾರದ ಅಮಲ್ನಲ್ಲಿ ದೇಶದ ಐಕ್ಯತೆ, ಸಮಗ್ರತೆ, ಸಾರ್ವಭೌಮತೆಯನ್ನು ಮರೆಯುವವರಿಗೆ, ಕೊಳ್ಳಿ ಇಡುವವರಿಗೆ ದೇಶದವರೇ ಸ ತಕ್ಕ ಶಾಸ್ತಿಯನ್ನು ಮುಂದಿನ ದಿನಗಳಲ್ಲಿ ಮಾಡಬೇಕು. ಈ ಹೊತ್ತಿನಲ್ಲಿ ನಾವು ಇಡೀಯದಾಗಿ ಸಮಗ್ರವಾಗಿ ಭಾರತದ ಸರ್ಕಾರದೊಟ್ಟಿಗೆ ನಿಲ್ಲುವ ಮೂಲಕ ಭಾರತದ ಇಡೀ ಸಮಗ್ರತೆಯನ್ನು ಕಾಪಾಡಬೇಕಾದಂಥ ಜವಾಬ್ದಾರಿ ನಮ್ಮಲ್ಲಿದೆ. ಆ ದಿಕ್ಕಿನಲ್ಲಿ ನಾವು ನಮ್ಮ ನಮ್ಮ ಮಿತಿಯಲ್ಲಿ ಕೆಲಸ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ತೆ.